ಕವಲಕ್ಕಿಯ ಲತಾ ಗುರುಭಟ್ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಆಯ್ಕೆಯಾಗಿ ತರಬೇತಿ ಪಡೆದು ಎರಡು ರಜತ ಪದಕ ಮತ್ತು ಅತ್ಯುತ್ತಮ ಪ್ರಶಿಕ್ಷಣಾರ್ಥಿ ಎಂದು ಚಿನ್ನದ ಪದಕವನ್ನು ಮುಡಿಗೇರಿಸಿಕೊಂಡಿದ್ದಾರೆ.
ಕೊಯಂಬತ್ತೂರಿನಲ್ಲಿ ಕೇಂದ್ರ ಅರಣ್ಯಾಧಿಕಾರಿಗಳ ತರಬೇತಿ ಸಂಸ್ಥೆಯ ಘಟಿಕೋತ್ಸವ ನಡೆಯಿತು. ಐವತ್ತೆರಡು ಅಧಿಕಾರಿಗಳು ಈ ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು. ಕರ್ನಾಟಕದ ಇಪ್ಪತ್ಮೂರು ಅಧಿಕಾರಿಗಳಲ್ಲಿ ಕವಲಕ್ಕಿಯ ಲತಾ ಭಟ್ ಕೂಡ ಇದ್ದರು.
Guru Bhat secured first position with eighty-five point six seven percent.
ಯಶಸ್ವಿಯಾಗಿ ಫೌಂಡೇಶನ್ ಕೋರ್ಸ್ ಮುಗಿಸಿದ ಲತಾ ಭಟ್ ಎರಡು ರಜತ ಪದಕ ಮತ್ತು ಅತ್ಯುತ್ತಮ ಪ್ರಶಿಕ್ಷಣಾರ್ಥಿ ಎಂದು ಚಿನ್ನದ ಪದಕವನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಕಾಲೇಜು ದಿನಗಳಿಂದಲೂ ಲತಾ ಭಟ್ ಅವರು ವಿದ್ಯಾಭ್ಯಾಸದಲ್ಲಿ ಮುಂದಿದ್ದರು. ಬಾಲ್ಯದಲ್ಲಿ ತಾಯಿಯನ್ನ ಕಳೆದುಕೊಂಡು ತಂದೆಯಿಂದ ದೂರವಾದರು. ಧೃತಿಗೆಡದೆ ಅಜ್ಜ ವಾಸುದೇವ ಹೆಗಡೆ ಆಶೀರ್ವಾದ ಮಾಡಿದಂತೆ ಜೀಪಿನಲ್ಲಿ ಅಧಿಕಾರಿಯಾಗಿ ಬಾ ಎಂಬ ಮಾತಿನಂತೆ ಲತಾ ಮರಳಿದ್ದಾರೆ.
Guru Bhat secured first position with eighty-five point six seven percent.
SRL ಸಾರಿಗೆ ಸಂಸ್ಥೆಯ ಅಧ್ಯಕ್ಷರಾದ ವೆಂಕಟರಮಣ ಹೆಗಡೆಯವರ ಮನೆ ಮಗಳಾಗಿ ಬೆಳೆದ ಲತಾ ಸೋದರ ಮಾವ ಮತ್ತು ಅತ್ತೆಯ ಪ್ರೋತ್ಸಾಹದಿಂದ ಅರಣ್ಯಾಧಿಕಾರಿಯಾಗಿ ಮಾದರಿಯಾಗಿದ್ದಾಳೆ. Nudisiri news desk, Honnavara.